ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳು ಯಾವಾಗ ಹೇಗೆ ಉಚ್ಚಾರ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ನಮ್ಮ ಯೂಟ್ಯೂಬ್ ಚಾನಲ್ನ ವೀಕ್ಷಕರೊಬ್ಬರು ಕೇಳಿದ್ರಿ, ಅನುಸ್ವಾರ ಅಂದರೆ ಸೊನ್ನೆಯ ಉಚ್ಚಾರ ಯಾವಾಗ ಯಾವ ರೀತಿ ಆಗುತ್ತದೆ, ಹಾಗೆ ಸಜಾತಿ ವಿಜಾತಿ ಒತ್ತಕ್ಷರಗಳ ಬಗ್ಗೆ ತಿಳಿಸಿಕೊಡಿ ಅಂತ. ಈಗ ಅದರಲ್ಲಿ ಹಿಂದಿನ ವಿಡಿಯೋಗಳಲ್ಲಿ ಅನುಸ್ವಾರದ ಉಚ್ಚಾರ ಯಾವ ಪದಗಳಲ್ಲಿ ಯಾವಾಗ ಹೇಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಈಗ ಅವರ ಮುಂದಿನ ಪ್ರಶ್ನೆ ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳನ್ನು ಯಾವಾಗ ಹೇಗೆ ಉಚ್ಚಾರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಈಗ ಅವುಗಳನ್ನು ತಿಳ್ಕೊಳ್ಬೇಕು ಅಂತಂದರೆ ಮಕ್ಕಳಿಗೆ ಈ ಒತ್ತಕ್ಷರಗಳ ಬಗ್ಗೆ ಗೊತ್ತಿರಬೇಕು, ಕ ಇಂದ ಲವರೆಗೆ. ನೋಡಿ, ಇದನ್ನು ಈಗಾಗಲೇ ನಾನು ಈ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇದು ಹೋದ ವರ್ಷವೇ ಆಗಸ್ಟ್ನಲ್ಲಿ ಅಪ್ಲೋಡ್ ಆಗಿದೆ. ಇದನ್ನು ನೋಡಿ, ಪ್ಲೇಲಿಸ್ಟಲ್ಲಿರುತ್ತೆ. ಇದು ಸಜಾತಿಯ ಒತ್ತಕ್ಷರಗಳು ಅಂತಂದರೆ ನಾವು ಯಾವ ಅಕ್ಷರವನ್ನು ಬರೆದಿರ್ತೇವೋ, ಇಲ್ಲಿ ಯಾವ ಗುಣಿತಾಕ್ಷರವನ್ನು ಬರೆದಿರ್ತೇವೋ ಅದೇ ಅಕ್ಷರವನ್ನು ಒತ್ತಕ್ಷರವಾಗಿ ನಾವು ಬರೆಯೋದಕ್ಕೆ ಸಜಾತಿಯ ಒತ್ತಕ್ಷರಗಳು. ಈಗ ಕಗೆ ಕ ಒತ್ತಕ್ಷರ ಬರೆದಿದ್ದೇವೆ, ಖಗೆ ಖ ಬರೆದಿದ್ದೇವೆ, ಗಗೆ ಬ ಗ ಬರೆದಿದ್ದೇವೆ, ಹಾಗೆ ಘಗೆ ಘ ಬರೆದಿದ್ದೇವೆ, ಂಗೆ ङ. ನೋಡಿ, ಇಲ್ಲಿ ಪ್ರತಿಯೊಂದಕ್ಕೂ ಅದೇ ಅಕ್ಷರವನ್ನು ಬರೆದಿದೆ. ಇಲ್ಲಿ ಮೇಲೆ ಯಾವ ಅಕ್ಷರ ಇದೆ, ಕೆಳಗಡೆ ಕೂಡ ಅದೇ ಅಕ್ಷರವನ್ನು ಚಿಕ್ಕದಾಗಿ ಬರೆದಿದ್ದೇವೆ. ಇದು ಎಲ್ಲ ಸಜಾತಿಯ ಒತ್ತಕ್ಷರಗಳು. ಇದರ ನಂತರ ಏನು ತಿಳ್ಕೊಳ್ಬೇಕು ಮಕ್ಕಳು ಅಂತಂದರೆ, ಇಲ್ಲಿ ಯಾವ ಒತ್ತಕ್ಷರಕ್ಕೂ ತಲಕಟ್ಟು ಇಲ್ಲ. ಅಂದರೆ ತಲಕಟ್ಟು ಅಂದರೆ ಇದು. ಈಗ ಕದ ಕೆಳಗೆ ಕ ಬರೆದಾಗ ಇದಕ್ಕೆ ತಲಕಟ್ಟು ಇಲ್ಲ, ತಲಕಟ್ಟು ಬಿಟ್ಟು ಇದಿಷ್ಟನ್ನೇ ಬರೆದಿದ್ದೀವಿ. ಹಾಗೆ ಇಲ್ಲಿ ಕೂಡ ತಲಕಟ್ಟು ಬಿಟ್ಟು ಕೆಳಗಿನ ಭಾಗವನ್ನಷ್ಟೇ ಬರೆದಿರೋದು, ಅದನ್ನು ನೆನಪಿಟ್ಕೊಳ್ಬೇಕು. ನಂತರ ಮತ್ತೊಂದು ಏನಿದೆ ಅಂತಂದರೆ, ಕೆಲವು ಅಕ್ಷರಗಳು ಅವು ಹೇಗಿವೆಯೋ ಹಾಗೆಯೇ ಒತ್ತಕ್ಷರವನ್ನಾಗಿ ಬರೆಯೋದು. ಈಗ ಖ ಖ ಜ ಟ ನ ಹಾಗೆ ಬ ಮತ್ತು ವ, ಈ ಇಷ್ಟು ಅಕ್ಷರಗಳನ್ನು ಅವು ಹೇಗಿದೆಯೋ ಹಾಗೆಯೇ ಬರಿಬೇಕು. ಇಲ್ಲಿ ಯಾಕೆ ಅದು ಮತ್ತೊಂದೇನೆಂದರೆ ಇಲ್ಲಿ ಇದಕ್ಕೆ ತಲಕಟ್ಟು ಇಲ್ಲವೇ ಇಲ್ಲ, ಇದನ್ನೇ ಬರೆಯೋದು. ನೋಡಿ, ಇಲ್ಲೆಲ್ಲ ಜ ಟ ಣ ಬ ವ, ಇಲ್ಲಿ ವಗೆ ತಲಕಟ್ಟಿದೆ. ಆದರೂ ಯಾಕೆ ಬರೀಬೇಕು ಅಂತಂದರೆ ನೋಡಿ, ಈಗ ವ ನಾವು ಇದನ್ನು ಈ ರೀತಿ ತಲಕಟ್ಟು ಕೊಟ್ಟು ಬರಲಿಲ್ಲ ಅಂದರೆ ಪಗೆ ಮತ್ತು ವ ಒತ್ತಕ್ಷರಕ್ಕೆ ವ್ಯತ್ಯಾಸ ಇರೋದಿಲ್ಲ. ಆದ್ದರಿಂದ ಇದನ್ನು ವನ ಇದೇ ರೀತಿಯೇ ಬರಿಬೇಕು. ಅಂದರೆ ಇಲ್ಲಿ ಖ ಜ ಟ ಣ ಬ ವ ङ ङ ಇವು ಏನು ರೂಪ ಬದಲಾಗದ ಒತ್ತಕ್ಷರಗಳು, ಇವನ್ನ ಹೇಗಿದೆಯೋ ಹಾಗೆ ಬರಿತೇವೆ. ಅದಕ್ಕೂ ಕೂಡ ಇಲ್ಲಿ ಉದಾಹರಣೆಗಳನ್ನು ಕೊಟ್ಟಿದ್ದೇನೆ. ಈ ವಿಡಿಯೋನ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ, ಇದನ್ನು ಪ್ಲೇಲಿಸ್ಟಲ್ಲಿರುತ್ತೆ ನೋಡಿ. ಅದು ಕೂಡ ಮಾರ್ಚ್ ಏಳನೇ ತಾರೀಕು ಮಾಡಿದ್ದೇನೆ. ಹಾಗೆ ಇನ್ನೊಂದು ಯಾವುದಿರುತ್ತೆ, ತಲಕಟ್ಟು ಇಲ್ಲದ ಒತ್ತಕ್ಷರಗಳು. ಆಗಲೇ ಹೇಳಿದ್ವಲ್ಲ, ಇಲ್ಲಿದೆ ಕ ಗ ಘ ಘ ಚ ಇವೆಲ್ಲ ತಲಕಟ್ಟಿಲ್ಲದೆ ಅವುಗಳನ್ನೇ ಚಿಕ್ಕ ರೂಪದಲ್ಲಿ ಬರೆಯೋದು. ಸೊ ಇಲ್ಲಿಂದ ಇಲ್ಲಿವರೆಗೂ ಅದೇ ಅಕ್ಷರಗಳನ್ನು ಬರಿತೇವೆ, ಅದನ್ನು ಸಜಾತಿಯ ಒತ್ತಕ್ಷರಗಳು ಅಂತ ಹೇಳ್ತೇವೆ.
ಈಗ ಇಷ್ಟು ಅಕ್ಷರಗಳನ್ನು ಬಿಟ್ಟು ಕೆಲವು ಅಕ್ಷರಗಳಿಗೆ ನಾನು ವೃತ್ತವನ್ನು ಹಾಕಿದ್ದೇನೆ. ಇದರಲ್ಲಿ ಏನಾಗಿದೆ, ಅದೇ ಅಕ್ಷರವನ್ನು ನಾವು ಇಲ್ಲಿ ಬರೆದಿಲ್ಲ. ಕೆಲವು ಅಕ್ಷರಗಳಿಗೆ ಬೇರೆ ರೀತಿಯ ಒತ್ತಕ್ಷರಗಳು ಇವೆ. ತನ್ನಮ್ಮಯ್ಯ ರಲ್ಲ ಅಷ್ಟು, ತನ್ನಮ್ಮಯ್ಯ ರಲ್ಲ ಅನ್ನೋದಕ್ಕೆ ಇಲ್ಲಿ ಒಂದು ರ ಒತ್ತು, ಇದು ಅರ್ಕ ಒತ್ತು. ಇವಿಷ್ಟಕ್ಕೆ ಬೇರೆ ಒತ್ತಕ್ಷರಗಳು ಇರ್ತವೆ. ಇದಿಷ್ಟನ್ನು ಮಕ್ಕಳು ನೆನಪಿಟ್ಟರೆ ಆಯಿತು. ತನ್ನಮ್ಮಯ್ಯ ರಲ್ಲ ಅನ್ನೋದ್ರ ಬಗ್ಗೆ ಕೂಡ ಒಂದು ವಿಡಿಯೋನ ಈ ಮೊದಲೇ ಹಾಕಿಟ್ಟಿದ್ದೇನೆ ನಿಮಗೆ. ಅದಕ್ಕೆ ಉದಾಹರಣೆಗಳು ಬೇಕು ಅಂತಂದರೆ ಈ ವಿಡಿಯೋನ ನೋಡಿ. ಈಗ ಕ ಇಂದ ಲವರೆಗಿನ ಸಜಾತಿಯ ಒತ್ತಕ್ಷರಗಳ ಪದಗಳನ್ನು ಬರೆಯೋಣ. ಆಗ ಮಕ್ಕಳಿಗೆ ಇನ್ನೂ ಹೆಚ್ಚು ವಿಸ್ತಾರವಾಗಿ ಹೇಳೋದಾಗುತ್ತೆ. ಈಗ ಮೊದಲನೇದಾಗಿ ಅಕ್ಕರೆ, ಅ ಕ ರೇ, ಏನಾಯ್ತು ಇದು ಅಕ್ಕರೆ ಆಯಿತು. ಇದನ್ನು ಅಕ್ಕರೆ ಮಾಡಬೇಕಂದ್ರೆ ಕ ಒತ್ತು ಕೊಡಬೇಕಿಲ್ಲಿ ತಲಕಟ್ಟನ್ನು ಕೊಟ್ಟಿಲ್ಲ, ಅಕ್ಕರೆ. ಹಾಗೆ ಸಕ್ಕರೆ, ಸಕ್ಕರೆ ಅಂತ ಬರಬೇಕಾದ್ರೆ ಸ ಕ ರೇ, ಇದೇನಾಯಿತು ಸಕ್ಕರೆ. ಇದನ್ನು ಒತ್ತಕ್ಷರವನ್ನಾಗಿ ಬದಲಾಯಿಸಬೇಕಂದ್ರೆ ಸಕ್ಕರೆ, ತಲಕಟ್ಟಿಲ್ಲದೆ ಕ ಒತ್ತು ಕೊಟ್ಟರೆ ಸಕ್ಕರೆ. ಅಲ್ಲಿಗೆ ಅಕ್ಕರೆ ಸಕ್ಕರೆ ಕ ಒತ್ತಕ್ಷರದ ಪದಗಳು ಆಯಿತು. ಇವು ಸಜಾತಿಯ ಒತ್ತಕ್ಷರ ಪದಗಳು, ಯಾಕೆಂದರೆ ಕಗೆ ಕನೇ ಬರೆದಿದ್ದೇವೆ. ನಂತರ ಲೆಕ್ಕ, ಲೆಕ್ಕ ಅಂತ ಕೂಡ ಬರ್ತಾರೆ, ಮತ್ತೊಂದು ಲೆಕ್ಕ ಅಂತ ಕೂಡ ಬರ್ತಾರೆ. ಇದು ಏನಾಯಿತು ಲೆಕ್ಕ ಆಯಿತು, ಲೆಕ್ಕ ಆಯಿತು. ಇದು ಮಹಾಪ್ರಾಣಾಕ್ಷರ ಖ, ಇದಕ್ಕೆ ಅದೇ ಅಕ್ಷರವನ್ನು ಬರೆದಿದೆ ಒತ್ತಕ್ಷರವಾಗಿ, ಇದು ಲೆಕ್ಕ. ಮೊನ್ನೆ ಕೂಡ ನಮ್ಮ ವೀಕ್ಷಕರೊಬ್ಬರು ಕೇಳ್ತಾ ಇದ್ರಿ, ಕ ಮತ್ತು ಖಗೆ ನನಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ ಅಂತ. ನೋಡಿ ಇಲ್ಲಿ ಕೂಡ ಮತ್ತೊಂದು ಮಾಡಿದೆ, ನಾನು ಆಗಲೂ ಕೂಡ ಒಂದು ವಿಡಿಯೋ ಮಾಡಿದ್ದೆ. ಈಗಲೂ ನೋಡಿ, ಈಗ ಕ ಮತ್ತು ಖ ನಾವು ಉಚ್ಚಾರದಲ್ಲಿ ನೋಡಿ, ಇದು ಅಕ್ಕರೆ ಕ ಅಂತೀವಿ, ಅಕ್ಕರೆ ಸಕ್ಕರೆ. ಇಲ್ಲಿ ಲೆಕ್ಕ ಖ, ಹಾಗೆ ಖಾತೆ ಹಾಗೆಲ್ಲ ಹೇಳಬೇಕಾದ್ರೆ ಖ, ಅದು ಮಹಾಪ್ರಾಣಾಕ್ಷರ. ಇನ್ನೊಂದು ಅಕ್ಷರ ಗ, ಇದೇನಾಯಿತು ಜ ಗು, ಜಗು. ಇದನ್ನು ಒತ್ತಕ್ಷರವನ್ನಾಗಿ ಮಾಡಬೇಕಾದ್ರೆ ಜಗ್ಗು. ನಂತರ ಗಗೆ ಕೊಂಬು ಗ ಒತ್ತು, ಜಗ್ಗು ಬಗ್ಗು, ಮತ್ತು ಸಜಾತಿಯ ಗಗೆ ಗ ಒತ್ತು ಕೊಡ್ತಾ ಇದ್ದೀವಿ. ಇನ್ನೊಂದು ಚಗೆ ಚ ಒತ್ತು, ಇದು ಅ ಚ ರಿ ಅಚರಿ, ಇದನ್ನು ಅಚ್ಚರಿ ಮಾಡಬೇಕು. ಚಗೆ ಚ ಒತ್ತು, ತಲಕಟ್ಟಿಲ್ಲದೆ ಬರೆದಿದ್ದೇವೆ. ಇನ್ನೊಂದು ಅಚ್ಚು, ಅಚು, ಇದಕ್ಕೆ ಚ ಒತ್ತು, ಅಚ್ಚು. ಸಾಮಾನ್ಯವಾಗಿ ಒತ್ತಕ್ಷರ ಕೊಡುವಾಗ ಮಕ್ಕಳು ಬರೆಯೋದೇ ಇಲ್ಲ. ನೀವು ಸಾದ ಸ ಸರಳವಾದ ಯಾವುದಾದ್ರೂ ಒಂದು ಪದವನ್ನು ಹೇಳಿದರೆ ಅದಕ್ಕೆ ಅವರು ಒತ್ತಕ್ಷರವನ್ನು ಕೊಡ್ತಾರೆ. ಆದರೆ ಒತ್ತಕ್ಷರ ಅಂತ ಪದಗಳನ್ನು ಕೊಟ್ಟಾಗ ಸಾಮಾನ್ಯವಾಗಿ ಇವರು ಭಾಳಷ್ಟು ತಪ್ಪುಗಳನ್ನು ಮಾಡ್ತಾರೆ. ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಆಯಿತು, ಇದು ಭಾಳ ಸುಲಭವಾಗಿ ಇದೆ. ಹಾಗೆ ಅಜ್ಜ, ಈಗ ಜ ಅ ಜ, ಇದಕ್ಕೆ ಜ ಒತ್ತು, ಅಜ್ಜ. ಅಜ್ಜಿ, ಜಾಗೆ ಜ ಒತ್ತು, ಅದು ಹೇಗಿದೆಯೋ ಹಾಗೆ ಬರೆದಿದ್ದೇವೆ ಜ. ಇಲ್ಲಿ ಈ ಅಜ್ಜಿ ಅಂತ ಗುಡಿಸಿರೋದ್ರಿಂದ ಇಲ್ಲಿ ಬರೆದಿದ್ದೇವೆ, ಆದರೆ ಒತ್ತಕ್ಷರ ಜ ಅಂತಲೇ ಬರಿಬೇಕು. ನಂತರ ಟ, ಅಟ್ಟ, ಟಗೆ ಟ ಒತ್ತು, ಅಟ್ಟಹಾಸ, ಅ ಟ ಹ ಸ, ಏನಾಯ್ತಿದು ಅಟ್ಟಹಾಸ. ಇದನ್ನು ಅಟ್ಟಹಾಸ ಮಾಡಬೇಕಂದ್ರೆ ಟ ಒತ್ತು, ಅಟ್ಟಹಾಸ. ನಂತರ ಡ ಒತ್ತಕ್ಷರ ಪದ ಅ ಡಿ, ಇಷ್ಟನ್ನೇ ಬರೆದ್ರೆ ಅಡಿ ಆಗುತ್ತೆ. ಇದನ್ನು ಅಡ್ಡಿ ಮಾಡಬೇಕಾದ್ರೆ ಡ ಒತ್ತು, ಅಡ್ಡಿ. ಅಡ್ಡಣಿಗೆ, ಅ ಡ ಡಗೆ ಡ ಒತ್ತು, ನಿ ಗೆ, ಅಡ್ಡಣಿಗೆ. ನಂತರ ನ, ಹಣ್ಣು, ಹ ಹಣು, ಇದಕ್ಕೆ ನ ಒತ್ತು ಕೊಟ್ಟರೆ ಹಣ್ಣು. ಹಾಗೆ ಕಣ್ಣು, ಕಣ್ಣು. ನಂತರ ದ ಒತ್ತಕ್ಷರ ಗುದ್ದು, ಗುದು, ಇಷ್ಟೇ ಆಯಿತು. ಇದಕ್ಕೆ ದ ಒತ್ತು, ಗುದ್ದು. ನಂತರ ಮದ್ದು, ಮ ದು, ಇದಕ್ಕೆ ದ ಒತ್ತು. ಇದಕ್ಕೆ ಒತ್ತಕ್ಷರ ಕೊಡದೆ ಇಲ್ಲಿ ಗೆರೆ ಹಾಕಿದರೆ ಇದು ಮಧು ಆಗುತ್ತೆ. ಮೊನ್ನೆ ನೀವು ಕೇಳಿದ್ರಲ್ಲ ನೀವು, ಇದರಲ್ಲಿ ಕೂಡ ದ ಮತ್ತು ಧ ನೋಡಿ. ಈಗ ಇದು ಮದ್ದು ಆಯಿತು. ನೀವು ಅದನ್ನೇ ಮಧು ಅಂತ ಬರಬೇಕಾದ್ರೆ ಇಲ್ಲಿ ಒಂದು ಗೆರೆ ಕೊಡಬೇಕು, ದಗೆ ಗೆರೆ. ಈಗ ಮಧು, ಈಗ ಇದು ಧ, ಇದು ದ. ಹಾಗೆ ಬುದ್ಧ, ಬು ದ, ಇಲ್ಲಿ ಧ ಅಂತ ನಾವು ಮಹಾಪ್ರಾಣಾಕ್ಷರ ಧ ಅಂತ ಹೇಳ್ತಾ ಇರೋದ್ರಿಂದ ಧ ಒತ್ತು. ನೋಡಿ ಇಲ್ಲಿ ದ ಒತ್ತು, ಇಲ್ಲಿ ಗುದ್ದು, ಇಲ್ಲಿ ಗುದ್ದು ಅಂತ ಹೇಳಲ್ಲ, ಗುದ್ದು, ಮದ್ದು, ಬುದ್ಧ. ಹಾಗೆ ಬದ್ಧತೆ, ಇಲ್ಲಿ ಕೂಡ ಧ ಕೊಟ್ಟು ಅದಕ್ಕೆ ಒಂದು ಗೆರೆಯನ್ನು ಕೊಡಬೇಕು ಕೆಳಗೆ, ಬದ್ಧತೆ. ಇದೆರಡಕ್ಕೂ ವ್ಯತ್ಯಾಸವನ್ನು ನೋಡಿ, ಗುದ್ದು, ಮದ್ದು, ಬುದ್ಧ, ಬದ್ಧತೆ. ನಂತರ ಅಪ್ಪ, ಅ ಪ, ಅಪ, ಇದಕ್ಕೆ ಪ ಒತ್ತು, ಅಪ್ಪ. ಅಪ್ಪಟ, ಅ ಪ ಪಗೆ ಪ ಒತ್ತು ಟ, ಅಪ್ಪಟ. ನಂತರ ಅಬ್ಬರ, ಅ ಬ ರ, ಅವರ, ಅಬ್ಬರ. ನಂತರ ಹಬ್ಬ, ಹ ಬ ಹವ, ಅದಕ್ಕೆ ಬಾವತ್ತು ಹಬ್ಬ. ಮತ್ತೊಂದು ಸ ಮುಸ್ಸಂಜೆ, ಇದು ಮು ಸ ಸೊನ್ನೆ ಜೆ ಏನಾಯಿತು? ಮುಸಂಜೆ. ಮುಸ್ಸಂಜೆ ತಲಕಟ್ಟಿಲ್ಲದೆ ಸಾವತ್ತು ಮುಸ್ಸಂಜೆ. ಹಾಗೆ ದುಸ್ಸಾಹಸ, ದು ಸಾಗೆ ಸಾವತ್ತು ದುಸ್ಸಾ ಹ ಸ ದುಸ್ಸಾಹಸ. ಹಾಗೆ ಳ ಹ ಳ ಹಳ, ಅದನ್ನು ಹಳ್ಳ ಮಾಡಬೇಕಾದ್ರೆ ಳವತ್ತು ತಲಕಟ್ಟಿಲ್ಲದೆ ಳವತ್ತು ಹಳ್ಳ, ಕೊಳ್ಳ, ಳವತ್ತು. ಇದು ಮಕ್ಕಳಿಗೆ ಅರ್ಥ ಆಗುತ್ತೆ ಅಂತ ಹೇಳ್ಕೊಂಡು ಅಂದ್ಕೊಳ್ತೀನಿ ನಾನು. ನೋಡಿ, ಈಗ ಅದೇ ಯಾವ ಗುಣಿತಾಕ್ಷರವನ್ನು ಬರೆದಿರ್ತೇವೆ ಅದೇ ಒತ್ತಕ್ಷರವನ್ನು ತಲಕಟ್ಟಿಲ್ಲದೆ ಬರೆಯೋದು. ಮತ್ತೊಂದು ಅಕ್ಷರ ವ ಬಿಟ್ಟಿದ್ವಿ ನೋಡಿ, ವ ಇದು ಏನಾಯಿತು? ಅವ. ಇಲ್ಲಿ ಅವ್ವ, ಇದಕ್ಕೆ ಮಾತ್ರ ನಾವು ತಲಕಟ್ಟನ್ನು ಕೊಡ್ತಾ ಇದ್ದೀವಿ, ಇಲ್ಲಾಂದರೆ ಇದೇನಾಗ್ಬಿಡುತ್ತೆ, ತಲಕಟ್ಟಿಲ್ಲದೆ ಬರೆದ್ರೆ ಹೀಗಾಗುತ್ತೆ. ಅದರಿಂದ ಅವ್ವ ವನ ತಲಕಟ್ಟಿನ ಸಮೇತನೇ ಬರಿಬೇಕು. ಸೊ ಈ ವಿಡಿಯೋದಲ್ಲಿ ವಿ ಸಜಾತಿಯ ಒತ್ತಕ್ಷರಗಳು ಅಂದ್ರೇನು, ಅವುಗಳನ್ನು ಹೇಗೆ ಉಚ್ಚಾರ ಮಾಡಿದ್ರು, ಹಾಗೆ ಬರೆಯೋದ್ರ ಬಗ್ಗೆ ಆಯಿತು. ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ಇಷ್ಟು ಪ್ಲೇಲಿಸ್ಟ್ಸ್ ಇದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ವಿಜಾತಿಯ ಒತ್ತಕ್ಷರಗಳನ್ನು ಹೇಗೆ ಬರೆಯೋದು, ಹಾಗೆ ಉಚ್ಚಾರಣೆ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.